ओम कर प्रज्वलिया ओम ईश परसुंदेकी पगे जोड़ा मालिन्दी हुई चन्द्रों की प्रज्वलिया सी मगा सक्ति पत्ते का चंदी का मगा देवी जगत पगे शिनो बद्धी जगत पगे चन्द्रों के अभिप्रज्वलिया मालिसत बजाए पगे धर्नकेस्ताए देवी चन्द्रों सुनो मगा ये प्रज्वलिया ओम ओम गोश्त पगे ता सर्वे रहन्दुम्बर को देवश्री मी ज ಶಿವ ಆದಿ ಕೃಗಳ ಸುಂದರಮಾತಿಪೋಲೇ ಶ್ರೀಮಗೆ ಇಚ್ಚಾ ಶಕ್ತಿ ನಮಗೆ ಓಂ ಕ್ರೀಯಾ ಶಕ್ತಿ ನಮಗೆ ಓಂ ಯಾರು ಶಕ್ತಿ ನಮಗೆ ಮಗಾ ಶಕ್ತಿ ನಮಗೆ ಆದಿ ಶಕ್ತಿ ದೇವದಾಜ್ಞ ನಮಗೆ ಮಹಾ ಶಕ್ತಿ ನಮಗೆ ರಾಜರಾಜ ಶಕ್ತಿ ನಮಗೆ ಶನ್ನಿಗಾ ನಮಗೆ ವೈಷ್ಣವಿ ನಮಗೆ ತ್ರಿಪುರ ಸುಂದರಿ ನಿಮಗೆ ತಿಮ್ರಂತಕನಿಗೆ ರಾಜಗಾಯಿ ನಮಗೆ ಮಂಗಳನಾಯಿಗೆ ನಮಗೆ ಶಿವಪ್ರಿಯಾ ನಮಗೆ ಭಕ್ತನಿ ನಮಗೆ ಕೈಲಾಸವಾಸಿ ನಮಗೆ ಓಂ ನಾಯಕಿ ಅಂಬಿಗ ಈ ನಮಗೆ ಕಲಿಯುಗನಾಯಿ ದೇವನಾಥಿ ಕರ್ಪಕವಲ್ಲಿ ಅಂಬಿಗ ಈ ನಮಗೆ ಶ್ರೀರಾಮಿಗಾಯಿ ಸ್ವಜನ್ಯ ವಿಶ್ವಾಸಿ ನಮಗೆ ಚಂದ್ರಶಗೋ ಕೈಗಳಿ ನಮಗೆ ಕಮಲದ

ಬೆನ್ನೂರು ಯಾನಾಯ ಕಾವಾಯ ನಗರತಿರಳೆ ಹೋಚಿ ಕೈಲೇ ಮಳಯಾನೇ ಹೋಚಿ ಹೋಚಿ ದುಮ್ ದುರ್ಗಾಂ ದೇವಿ ಸರ್ವಮಹಂ ಪರ್ವತೀ ಸುದರ ಸುದರ ಸೇನಮಗೆ ಆವಾಗನಂ